Hello ಎಲ್ರಿಗೂ ಕೂಡ ಶುಭ ಮುಂಜಾನೆ, very good morning. So welcome back to my YouTube channel. ನಾನಿವತ್ತು ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಆಗಿ ಬೇಗ ಬೇಗ ಎದ್ದು ಬೇಗ ರೆಡಿಯಾಗಿ ನಾನು 7:30ಗೆ ಆಫೀಸ್ ರೀಚ್ ಆಗಬೇಕು. ಸೊ ಆಟೋ ಬುಕ್ ಮಾಡಿದ್ದೆ, ಹೋಗ್ತಾ ಇದ್ದೀನಿ. ಸೊ ಆಟೋ ಕೂಡ ಬಂದಿದೆ, ವೆಯ್ಟ್ ಮಾಡ್ತಾ ಇದ್ದೆ, ಹಾಗಾಗಿ ಬೇಗ ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೊ ಅರ್ಲಿ ಮಾರ್ನಿಂಗ್ ಯಾರ್ಯಾರೆಲ್ಲ 7:30 ಅಥವಾ 7 ಒಳಗೆ ಆಫೀಸಿಗೆ ಹೋಗ್ತಿದ್ದೀರಾ, ಅವರು ಈ ವಿಡಿಯೋನ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ಆಫೀಸ್ ಟೈಮಿಂಗ್ಸ್ ಏನು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಒಂದು ಸಲ ಆಫೀಸಿಗೆ ಹೋದರೆ ಗೊತ್ತಲ್ವಾ, ಆ್ಯಸ್ ಯೂಶ್ವಲ್ ಆಗಿ ನಮಗೆ ವೀಡಿಯೋ ಮಾಡೋಕ್ಕಾಗಲ್ಲ, ಫುಲ್ ಕೆಲಸದಲ್ಲಿ ಮುಳುಗೋಗಿರ್ತೀವಿ. ಅದಾದ ನಂತರ ನಾನು ಕೆಲಸ ಮುಗಿಸ್ಕೊಂಡು ಸಂಜೆ ಬೈ ವಾಕ್ ಆಫೀಸಿಂದ ಮನೆಗೆ ಬರ್ತಾಯಿದ್ದೆ, ಅಂದರೆ PGಗೆ ಬರ್ತಾಯಿದ್ದೆ. ಬರ್ತಾ ಆನ್ the ವೇಲಿ ಈ ರೀತಿಯಾಗಿ ಎಳ್ನೀರನ್ನ ಕುಡ್ಕೊಂಡು ಬಂದೆ. ತುಂಬ ಸೆಕೆ ಇರೋದ್ರಿಂದಾಗಿ ನಡ್ಕೊಂಡು ಬರ್ತಿರ್ಬೇಕಾದ್ರೆ ತುಂಬಾ ಬಾಯಾರಿಕೆ ಆಗುತ್ತೆ. ಸೊ ಹಾಗಾಗಿ ನಾನು ಎಳ್ನೀರು ಕುಡ್ಕೊಂಡು ಬಂದೆ. ಸೊ ಎಷ್ಟು ಸೆಕೆ ಅಂತ ಹೇಳಿದರೆ ನಮಗೆ ಆಫೀಸಲ್ಲಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ACಲಿರೋದ್ರಿಂದಾಗಿ ಅಷ್ಟು ಸೆಕೆ ಗೊತ್ತಾಗಲ್ಲ. ಔಟ್ಸೈಡ್ ಬರ್ತಾ ಇದ್ದಾಗೇ ಮೈಯೆಲ್ಲ ಸುಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟು ಸೆಕೆ ಇರೋದ್ರಿಂದಾಗಿ ಮತ್ತೆ ಮನೆಗೆ ಬಂದ ತಕ್ಷಣ ಒಂದು ಸಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಅದಾದ ನಂತರ ನಮ್ಮದು ಇವತ್ತಿಂದು ಕುಕ್ಕಿಂಗ್ ಪ್ಲ್ಯಾನಿಂಗ್ ಇತ್ತು. ಸೊ ನಾನು ಮತ್ತು ನನ್ನ ಫ್ರೆಂಡು ಪ್ರಜ್ಞಾ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ Egg Burji ಥರ ಒಂದು ಸ್ವಲ್ಪ ಎಗ್ ಗ್ರೇವಿ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಸೊ PGಲಿ ಇದ್ಕೊಂಡು ಕುಕ್ಕಿಂಗ್ ಮಾಡೋದು ಅಷ್ಟು ಈಸಿ ಅಲ್ಲ. ಸೊ ಯಾವಾಗಲಾದರೂ ಒಂದೊಂದು ಸಲ ತುಂಬ ರೇರಾಗಿ ಏನಾದರೂ ಕುಕ್ ಮಾಡ್ಕೊಳ್ತೀವಿ. ನಾನಿಲ್ಲಿ ಫಸ್ಟಿಗೆ ಸ್ವಲ್ಪ ಆಯಿಲ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಗೆಯೇ ಮೆಣಸಿಕಾಯಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಒಗ್ಗರಣೆ ಕೊಡ್ತಾಯಿದ್ದೀನಿ. ಅದಾದ ನಂತರ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೆಂದಾದ ನಂತರ ಅದಕ್ಕೆ ಸ್ವಲ್ಪ ಟೊಮ್ಯಾಟೊ ಮತ್ತು ಅರಿಶಿನ ಪುಡಿ, ಉಪ್ಪು ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾರ್ಮಲಾಗಿ ಎಲ್ಲರ ಮನೇಲಿ ಹೇಗೆ Egg Burji ಅಥವಾ ಒಂದು ಚಿಕ್ಕ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಎಗ್ ಮಸಾಲೆ ಅಂತ ಏನು ಹೇಳ್ತೀವಿ, ಸೊ ಅದನ್ನು ಪ್ರಿಪೇರ್ ಮಾಡಬೇಕಾದ್ರೆ ನಮಗೆ ಸ್ವಲ್ಪ ಗ್ರೇವಿ ಗ್ರೇವಿ ಬೇಕಿತ್ತು. ಸೊ ಹಾಗಾಗಿ ಈ ಕಡೆ ಎಗ್ ಬುರ್ಜಿನೇ ಅಲ್ಲ, ಎಗ್ ಮಸಾಲೆನೂ ಅಲ್ಲ, ಆ ಥರ ಮಾಡ್ಕೊಳ್ತಾಯಿದ್ವಿ. PGನಲ್ಲಿ ಅಷ್ಟೊಂದು ಚೆನ್ನಾಗಿರಲ್ಲ ಅಲ್ವಾ? ಸೊ ಎಲ್ರಿಗೂ ಗೊತ್ತಿರುತ್ತೆ, PGಯಿಂದ ಯಾರ್ಯಾರು ಓಡಾಡ್ತೀರೋ ಅವರಿಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಸೊ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲೆ, ಇನ್ನೊಂದು ಸ್ವಲ್ಪ ಕೊರಿಯಂಡರ್ ಪೌಡರ್ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಸೊ ಫೈನಲಾಗಿ ನಾನು ಎಗ್ಗನ್ನ ಹಾಕ್ಕೊಂಡು ನಮ್ಮ ಒಂದು ಇವತ್ತಿಗೆ ಊಟಕ್ಕೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ತುಂಬಾ ಚಿಕ್ಕದಾಗಿರೋಂಥ ವ್ಲಾಗ್. ನಾನು ಇದನ್ನು ಅಪ್ಲೋಡ್ ಮಾಡಲಾ ಬೇಡವಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಮತ್ತು ಫೈನಲಿ ಹೇಗೂ ರೆಕಾರ್ಡ್ ಮಾಡಿದ್ದೀನಲ್ವ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡಿದೆ. ಸೊ ಇದಿಷ್ಟೇ ನಮ್ಮ ಇವತ್ತಿನ ಒಂದು ದಿನಚರಿ ಆಗಿತ್ತು. ಕುಕ್ಕಿಂಗ್ ಮುಗಿತಾ ಇದ್ದಾಗೇ ನಾವು ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ವಿ. ಸೊ ಈ ಒಂದು ಚಿಕ್ಕ ಪುಟ್ಟದಾದಂಥ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ good night, take care, bye, love you all.